Hi, welcome back to my YouTube channel Mala Shivakumar vlog in Kannada. ನಾನಿವತ್ತು ಮುಖದಲ್ಲಿರುವಂತಹ blackness, sun tan, white heads remove ಮಾಡಿ glowing ಸ್ಕಿನ್ನ ಮನೆಯಲ್ಲೇ ಹೋಮ್ ರೆಮಿಡಿನ ಯೂಸ್ ಮಾಡಿ ಹೇಗೆ ಮಾಡ್ಕೊಳ್ಳೋದು ಅಂತ ತೋರಿಸ್ತಿದ್ದೀನಿ. ಫಸ್ಟ್ ನಾವು ಮುಖದ ಮುಖನ ಒಂದು ಫೇಸ್ ವಾಶಿಂದ ನೀಟಾಗಿ ಕ್ಲೀನ್ ಮಾಡ್ಕೊಂಬಂದು ಅದಕ್ಕೆ ರಾ ಮಿಲ್ಕ್ ಅಂದರೆ ಫ್ರೆಶ್ ಮಿಲ್ಕ್ ಬರುತ್ತಲ್ಲ, ಹಾಲಿನಿಂದ ಅದನ್ನು ಮುಖ ಮುಖನ ಒಂದು ಕಾಟನ್ ಹತ್ತಿನ ಹಾಲಲ್ಲಿ ಡಿಪ್ ಮಾಡಿ ಮುಖಕ್ಕೆ ಹಚ್ಕೊಳ್ಳೋದ್ರಿಂದ ಮುಖದಲ್ಲಿರುವಂತಹ ಏನು ಸನ್ ಟ್ಯಾನ್ ಆಗಿರುತ್ತಲ್ಲ ಅದೆಲ್ಲ ಸ್ವಲ್ಪ ರಿಮೂವ್ ಆಗಿ ಮುಖ glowing ಬರೋದಕ್ಕೆ ಸ್ಟಾರ್ಟ್ ಆಗುತ್ತೆ. ಸೊ ಇದರಿಂದ ಮುಖದಲ್ಲಿರುವಂತಹ ಸ್ವಲ್ಪ ಏನು ಆಯ್ಲಿನೆಸ್ಸು ಈ ಥರ ಎಲ್ಲ ಇರುತ್ತಲ್ಲ, ಇದು ಕಮ್ಮಿ ಆಗುತ್ತೆ. ಒಂದು ಕಾಟನ್ ಬಟ್ಟೆನ ನೀರಲ್ಲಿ ಡಿಪ್ ಮಾಡಿ ಅದನ್ನು ನೀಟಾಗಿ ಮುಖ ಎಲ್ಲ ಒರೆಸ್ಕೊಳ್ಬೇಕು. ಸೊ ಅದನ್ನು ಸ್ವಲ್ಪ ಮುಖನೆಲ್ಲ ಕಾಟ್ ಅಂದರೆ ನೆಂದಿರೋ ಬಟ್ಟೆಯಲ್ಲಿ ಒರೆಸ್ಕೊಂಡಾದಮೇಲೆ ಒಂದು ಒಣಗಿರುವಂತಹ ಬಟ್ಟೆಯಿಂದ ಮುಖನ ನೀಟಾಗಿ ಒರೆಸ್ಕೊಳ್ಬೇಕು. ಇದರಿಂದ ನೋಡಿ ಈಗ ಸ್ವಲ್ಪ ನನ್ನ ಮುಖ glowing ಥರ ಅನಿಸ್ತಿದೆ. ನೆಕ್ಸ್ಟ್ ನಾನು ಸ್ಕ್ರಬ್ಬಿಂಗೋಸ್ಕರ ಒಂದು ಹಾಫ್ ಟೊಮೆಟೊನ ತೊಗೊಂಡಿದ್ದೀನಿ. ಹಾಫ್ ಟೊಮೆಟೊ ಜೊತೆಗೆ ಶುಗರ್ನ ತೊಗೊಂಡಿದ್ದೀನಿ. ಶುಗರು ಮತ್ತು ಕಾಫಿ ಪೌಡರ್ನ ಯೂಸ್ ಮಾಡಿ ಸ್ಕ್ರಬ್ಬಿಂಗ್ನ ಮಾಡ್ಕೊಳ್ತಾ ಇದ್ದೀನಿ. ಅಂದರೆ ಒಂದು ಫುಲ್ ಟೊಮೆಟೊ ಏನು ಬೇಕಾಗಿಲ್ಲ, ಅದರಲ್ಲಿ ಹಾಫ್ ಟೊಮೆಟೊನ ಶುಗರು ಮತ್ತು ಕಾಫಿ ಪೌಡರ್ನ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿ ಟೊಮೆಟೊ ಅಲ್ಲಿ ಅದನ್ನು ಡಿಪ್ ಮಾಡಿ ಮುಖನೆಲ್ಲ ಸ್ಕ್ರಬ್ ಮಾಡೋದ್ರಿಂದ ತುಂಬಾ ಮುಖದಲ್ಲಿರುವಂತಹ ವೈಟ್ ಡೇಟ್ಸ್ ಮತ್ತು ಬ್ಲ್ಯಾಕ್ ಡೇಟ್ಸ್ ರಿಮೂವ್ ಆಗುತ್ತೆ. ನನಗಂತೂ ತುಂಬ ವೈಟ್ ಡೇಟ್ಸ್ ಇತ್ತು, ಈ ತುಟಿ ಕೆಳಗಾಗಿರ್ಬೋದು, ಮೂಗಿನ ಮೇಲಾಗಿರ್ಬೋದು, ಎಲ್ಲ ತುಂಬಾ ವೈಟ್ ಡೇಟ್ಸ್ ಇತ್ತು. ಸೊ ಇದನ್ನು ರಿಮೂವ್ ಮಾಡೋದಕ್ಕೋಸ್ಕರನೇ ನಾನು ಈ ಹೋಮ್ ರೆಮಿಡಿನ ಯೂಸ್ ಮಾಡಿದೆ. ಇದಂತೂ ನನಗೆ ತುಂಬಾ ಯೂಸ್ಫುಲ್ ಆಯಿತು. ಮತ್ತು weekly two times or weekly once ಆದ್ರೂ ನಾವು ಮಾಡೋದ್ರಿಂದ ಮುಖದಲ್ಲಿರುವಂತಹ ಡಲ್ನೆಸ್ಸು, ಡರ್ಟಿನೆಸ್ ಎಲ್ಲನೂ ಕಮ್ಮಿಯಾಗಿ ಸ್ವಲ್ಪ glowing ಬರೋ ಬರ್ತಾ ಹೋಗುತ್ತೆ. ಮತ್ತು ನಮಗೆ ಏಜ್ ಆದಂಗೆಲ್ಲನೂ ಮುಖ ಸ್ವಲ್ಪ ಮುಖ ಏಜ್ನ ಏಜನ್ನ ತೋರಿಸೋದ್ರಿಂದ ಸ್ವಲ್ಪ ಕಮ್ಮಿ ಏಜಿಂಗ್ನ ತೋರಿಸುತ್ತೆ. ಈ ಥರ ಸ್ಕ್ರಬ್ಬಿಂಗ್ ರೂಪದಲ್ಲಿ ಯೂಸ್ ಮಾಡಿ ಸ್ಕ್ರಬ್ ಮಾಡ್ಕೊಳ್ತಾ ಇದ್ದೀನಿ. ಮುಖ ಫುಲ್ಲು ಸ್ಕ್ರಬ್ ಮಾಡೋದ್ರಿಂದ ಈ ಕಾಫಿಯಲ್ಲಿರುವಂತಹ ಕೆಫಿನ್ ಅಂಶ ನಮ್ಮ ಮುಖದಲ್ಲಿ ಮತ್ತು ಸಕ್ಕರೆಯಲ್ಲಿರುವಂತಹ ರಫ್ನೆಸ್ಸು ಅದೆಲ್ಲ ನಮ್ಮ ಮುಖದಲ್ಲಿ ಸ್ವಲ್ಪ ಚೆನ್ನಾಗಿ ರಬ್ ಮಾಡೋದ್ರಿಂದ ಎಲ್ಲ ಕ್ಲೀನ್ ಆಗ್ತಾ ಬರುತ್ತೆ.
ನಾವು ಸ್ಕ್ರಬ್ ಮಾಡಿದ್ದಾದಮೇಲೆ ಕೈಯಲ್ಲೇನೆ ಒಂದು ಸರ್ಕ್ಯುಲರ್ ಮೋಷನ್ನಲ್ಲಿ ಮಸಾಜ್ ಮಾಡೋದ್ರಿಂದ ನೀಟಾಗಿ ಸ್ಕ್ರಬ್ಬಿಂಗು ಫೇಸಲ್ಲಿ ಅಬ್ಸರ್ವ್ ಆಗಿ ನಮ್ಮ ಮುಖದಲ್ಲಿರುವಂತಹ ವೈಟ್ ಹೆಡ್ಸ್ ಎಲ್ಲನೂ ರಿಮೂವ್ ಆಗ್ತಾ ಬರುತ್ತೆ. ಸೊ ಕೈಯಲ್ಲಿಂದನೇ ನೀಟಾಗಿ ಅದನ್ನ ಸ್ಕ್ರಬ್ ಮಾಡ್ತಾ ಇದ್ದರೆ ತುಂಬಾ ಯೂಸ್ ಆಗಿದೆ. ಮತ್ತು ಅದನ್ನು ಒಂದು ಟೆನ್ ಮಿನಿಟ್ಸ್ ಒಣಗೋದಕ್ಕೆ ಬಿಟ್ಟು ಅದೇ ರೀತಿ ಒಂದು ಕಾಟನ್ ಬಟ್ಟೆಯಿಂದ ಅದನ್ನು ಮುಖನೆಲ್ಲನೂ ಒರೆಸ್ಕೊಂಡು ನೀಟಾಗಿ ಒರೆಸ್ಕೋಬೇಕು. ಮುಖದಲ್ಲಿ ಏನೂ ಇರ್ದಂಗೆ ನೀಟಾಗಿ ಒರೆಸ್ಕೊಂಡು ಅದನ್ನು ನೋಡ್ಕೊಂಡಾಗ ನಮ್ಮ ಮುಖ ತುಂಬಾ glowing ಬಂದಿರುತ್ತೆ. ಮತ್ತು ನಾನು ಇನ್ನೂ ಒಂದು ಸಲ ಸ್ಕ್ರಬ್ಬಿಂಗ್ನ ಯೂಸ್ ಮಾಡಿದೆ. ಯಾವುದು ಅಂದರೆ ಅದೇ ಟೊಮೆಟೊ ಇತ್ತಲ್ವ, ಆ ಟೊಮೆಟೊನ ಅಕ್ಕಿ ಪೌಡರ್ ಇರುತ್ತಲ್ಲ ಅದನ್ನು ಯೂ ಅದ್ದಿ ಮತ್ತೆ ಸ್ಕ್ರಬ್ಬಿಂಗ್ ರೂಪದಲ್ಲಿ ಯೂಸ್ ಮಾಡಿದೆ. ಆವಾಗ ಆ ಫಸ್ಟ್ ಮಾಡಿದ್ನಲ್ಲ ಸ್ಕ್ರಬ್ಬಿಂಗು, ಆವಾಗ ಏನು ಸ್ವಲ್ಪ ಸ್ಮೂತ್ನೆಸ್ ಆಗಿತ್ತೋ ಈ ಸ್ಕ್ರಬ್ ಮಾಡಿದಾಗ ಎಲ್ಲನೂ ರಿಮೂವ್ ಆಯಿತು. ಸೊ ಇದನ್ನ ರಿಮೂವ್ ಆದ ಮೇಲೆ ನನ್ನ ಮುಖ ಎಲ್ಲ ವಾಶ್ ಮಾಡಿದಾದ್ಮೇಲೆ ನೋಡಿದೆ ತುಂಬಾ glowing ಆಗಿತ್ತು. ಈ ವೈಟ್ ಹೆಡ್ಸ್ನ ರಿಮೂವ್ ಮಾಡೋದಕ್ಕೋಸ್ಕರನೇ ನಾನು ಇವತ್ತು ಫೇಸ್ ವಾಶ್, ಫೇಸ್ ಮಾಸ್ಕ್ನ ಮತ್ತು ಸ್ಕ್ರಬ್ಬಿಂಗ್ನ ಯೂಸ್ ಮಾಡೋಣ, ಸ್ವಲ್ಪ ನನಗೆ ನಾನೇ ಪ್ಯಾಂಪರಿಂಗ್ ಮಾಡ್ಕೊಳೋಣ ಅಂಥೇಳಿ ಟೈಮ್ ಕೊಟ್ಟು ಮಾಡಿಕೊಂಡೆ. ಸೊ ಯೂಸ್ಫುಲ್ ಆಯಿತು. ಇದೇ ರೀತಿ ವೀಕ್ಲಿ ಒನ್ಸ್ ಆದರೂ ಮಾಡೋದ್ರಿಂದ ನಮ್ಮ ಮುಖ ಗ್ಲೋಯಿ ಗ್ಲೋ ಗ್ಲೋ ಬರ್ತಾ ಹೋಗುತ್ತೆ ಮತ್ತು ಮುಖ ಟ್ಯಾನ್ ಆಗಿರೋದನ್ನೆಲ್ಲ ರಿಮೂವ್ ಆಗ್ತಾ ಬರುತ್ತೆ. ಅದನ್ನು ಸಹ ಬಟ್ಟೆಯಲ್ಲಿ ರಿಮೂವ್ ಮಾಡಿ ಮತ್ತು ಒಣಗಿರೋ ಬಟ್ಟೆಯಿಂದ ಮುಖನ ಒರೆಸ್ಕೊಂಡೆ. ಸೊ ಇವಾಗ ಸ್ವಲ್ಪ ಗ್ಲೋಯಿನೆಸ್ ಕಾಣಿಸ್ತಿದೆ ಮತ್ತು ನನ್ನ ಫೇಸ್ ನನಗೆ ಮುಟ್ಕೊಳೋದಕ್ಕೆ ತುಂಬ ಸ್ಮೂತ್ ಅನ್ನಿಸೋ ಥರ ಫೀಲ್ ಆಗ್ತಿತ್ತು. ಸೊ ನೆಕ್ಸ್ಟು ನಾನು ಫೇಸ್ ಮಾಸ್ಕ್ನ ಹಾಕ್ಕೊಳೋಣ ಅಂತೇಳ್ಬಿಟ್ಟು ಅದಕ್ಕೆ ಒಂದು ಸ್ಪೂನ್ ಕಡಲೆ ಹಿಟ್ಟು ಮತ್ತು ಅರಿಶಿನ ಪೌಡರು, ಸ್ವಲ್ಪ ಅರಿಶಿನ ಪೌಡರು ಮತ್ತು ಅಲೋವೆರಾ ಜೆಲ್ನ ಹಾಕಿದ್ದೀನಿ. ಅಂದರೆ ಮನೆ ಹತ್ರನೇ ಬೆಳೆದಿರೋಂಥ ಅಲೋವೆರಾ ಅದು, ಅದನ್ನ ಸ್ವಲ್ಪ ಯೂಸ್ ಮಾಡಿದ್ದೀನಿ. ಮತ್ತು ರಾ ಮಿಲ್ಕ್ ಮಿಲ್ಕ್ ಇದೆ, ಸ್ವಲ್ಪ ಮಿಲ್ಕನ್ನ ಹಾಕ್ಕೊಂಡು ಸ್ವಲ್ಪ ಟೊಮೆಟೊ ಜ್ಯೂಸನ್ನ ಅದರೊಳಗೆ ಹಾಕ್ಕೊಂಡು ಮಿಕ್ಸ್ ಮಾಡಿ ಚೆನ್ನಾಗಿ ಅದನ್ನು ಮಿಕ್ಸ್ ಮಾಡಿ ನಾನು ನನ್ನ ಫೇಸ್ಗೆ ಅಪ್ಲೈ ಮಾಡಿದ್ದೀನಿ. ಈ ಫೇಸನ್ನು ನೀಟಾಗಿ ಮುಖಕ್ಕೆಲ್ಲ ಅಪ್ಲೈ ಮಾಡೋದ್ರಿಂದ ಮುಖದಲ್ಲಿ ಒಂಥರ ಗ್ಲೋ ಬರುತ್ತೆ. ಮುಖಕ್ಕೆ ಈ ಕಡಲೆ ಹಿಟ್ಟು ಅನ್ನೋದು ತುಂಬ ಗ್ಲೋ ಕೊಡುತ್ತೆ ಮತ್ತು ನೈಸ್ ಏನು ಮುಖ ಸ್ಮೂತ್ ಆಗೋದಕ್ಕೆ ಹೆಲ್ಪ್ ಮಾಡುತ್ತೆ. ಸೊ ಇದನ್ನೆಲ್ಲ ನೀಟಾಗಿ ಮುಖಕ್ಕೆಲ್ಲ ಅಪ್ಲೈ ಮಾಡಿಕೊಂಡು ಅದನ್ನು ನೀಟಾಗಿ ಒಂದು ಸಲ ಮಸಾಜ್ ಮಾಡಿಕೊಂಡು ಎಲ್ಲೆಲ್ಲಿ ಬಿಟ್ಟಿದೆ ಮತ್ತು ಕ ಕುತ್ತಿಗೆ ಭಾಗಕ್ಕೂ ಸ್ವಲ್ಪ ಎಲ್ಲ ಹಚ್ಕೊಂಡು ನೀಟಾಗಿ ಮಸಾಜ್ ಮಾಡಬೇಕು. ಮಸಾಜ್ ಮಾಡಿ ಸ್ವಲ್ಪ ಒಂದು ಹಾಫ್ ಆನ್ ಅವರ್, ಒಂದು ಫಿಫ್ಟೀನ್ ಟು ಹಾಫ್ ಆನ್ ಅವರ್ನ ಬಿಟ್ಟರೆ ಅದು ನೀಟಾಗಿ ಡ್ರೈ ಆಗಿ ನಮ್ಮ ಸ್ಕಿನ್ ಟೈಟ್ ಆಗುತ್ತೆ. ಟೈಟ್ ಆಗೋದ್ರಿಂದ ಓಪನ್ ಪೋರ್ಸ್ ಅನ್ನೋದು ಕಮ್ಮಿ ಆಗ್ತಾ ಬರುತ್ತೆ. ಆ ಟೈಟ್ ಆಗೋದಕ್ಕೆ ಬಿಡಬೇಕು. ಮತ್ತು ನೀವು ಮತ್ತು ನಾವು ಟೂ ಟು ಡೇ ಟೂ ಡೇಸ್ಗೆ ಒಂದು ಸಲ ಈ ಐಸ್ ಕ್ಯೂಬ್ಸ್ ಬರುತ್ತಲ್ಲ, ಅದನ್ನು ಮುಖಕ್ಕೆ ಅಪ್ಲೈ ಮಾಡೋದ್ರಿಂದ ಮುಖ ಟೈಟಾಗಿ ನಮ್ಮ ಓಪನ್ ಪೋರ್ಸ್ ಅನ್ನೋದು ಕಮ್ಮಿ ಆಗ್ತಾ ಬರುತ್ತೆ, glowing ಚೆನ್ನಾಗಿ ಬರುತ್ತೆ. ಸೊ ಈ ಫೇ ಈ ಕ್ಲೆನ್ಸಿಂಗು ಮತ್ತು ಸ್ಕ್ರಬ್ಬಿಂಗು ಫೇಸ್ ಮಾಸ್ಕ್ನೆಲ್ಲ ನಾವು weekly two days or weekly once ಆದರೂ ನಾವು ಮಾಡೋದ್ರಿಂದ ಮುಖ ತುಂಬಾ glowing ಕಾಣಿಸುತ್ತೆ ಮತ್ತು ತುಂಬ ಶೈನಿಂಗ್ ಸಹ ಬರುತ್ತೆ. ಇದರಿಂದನೇ ಮುಖ ಸ್ವಲ್ಪ glowing ನೀಟಾಗಿ ಕಾಣಿಸುತ್ತೆ. ನಾವು ಯಾವುದೇ ಫೇಸ್ ವಾಶ್ ಹಾಕಿ ಮುಖ ತೊಳೆದ್ರೂ ಈ ಥರ ವೀಕ್ಲಿ ಒನ್ಸ್ ಆದರೂ ನಾವು ಮಾಡೋದ್ರಿಂದ ಮುಖ ತುಂಬಾ ಕ್ಲೀನ್ ಆಗುತ್ತೆ. ಈ ಧೂಳು ಎಲ್ಲ ಬಂದು ಕೂತಿರುತ್ತಲ್ಲ, ಈ ನಾವು ಅಡುಗೆ ಮಾಡಬೇಕಾದ್ರೆ ಎಣ್ಣೆ ಜಿಡ್ಡು, ಈ ಮತ್ತು ಗ್ಯಾಸ್ದು ಜಿಡ್ಡು ಅದೆಲ್ಲನೂ ರಿಮೂವ್ ಆಗಿ ನಮ್ಮ ಮುಖ glowing ಕಾಣಿಸುತ್ತೆ. ಇದೇ ರೀತಿಯ ವಿಡಿಯೋಗಳಿಗಾಗಿ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ, ಲೈಕ್ ಮಾಡಿ, ಪಕ್ಕದಲ್ಲಿರೋ ಬೆಲ್ಲೈಕನ್ನ ಕ್ಲಿಕ್ ಮಾಡಿ. Thank.